ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Your L fam, Jai Shriram, welcome back to another video. ಏನಪ್ಪ ಮ್ಯಾಟ್ರು ಅಂದರೆ, ನಮ್ಮದು ಐಫೋನ್ದು ಮೊನ್ನೆ ನೀರಾಗಿ ಬಿದ್ದಿತ್ತಲ್ಲ, ನಾರ್ಮಲ್ ಕ್ಯಾಮ್ರಾ ಪ್ರಾಪರಾಗಿ ಸೌಂಡ್ ಬರ್ತಾಯಿಲ್ಲ, ಅದಕ್ಕೋಸ್ಕರ ಮೈಕ್ ಹಾಕಿ ಸ್ವಲ್ಪ ಡಿಸ್ಟೆನ್ಸಲ್ಲಿ ಇಟ್ಟಿದ್ದೀನಿ, ಯಾವ ಥರ ಆ್ಯಂಗಲ್ ಬರುತ್ತೆ ನೋಡೋಣ ಅಂತ. ಬಟ್ ಮ್ಯಾಟ್ರಿ ಅದಲ್ಲ, ಮೇನ್ ಮ್ಯಾಟ್ರ್ ಬಂದ್ಬಿಟ್ಟು ನಮ್ಮ BADA DOSTH ಮತ್ತೆ ರಿಪೇರಿ ಆಗೋದೆ, ಪಿಕಪ್ ತೊಗೊತಾ ಇಲ್ಲ. ಆ್ಯಡ್ ಬ್ಲೂ ಅಂದರೆ ಡೆಫೈಲು ಹಾಕಿದ್ವಿ, ಫುಲ್ ಟ್ಯಾಂಕ್ ಅದೇ, ನಿನ್ನೆ ಎರಡು ಪಾಯಿಂಟಲ್ಲಿತ್ತು, ಫುಲ್ ಟಾಪ್ ಅಪ್ ಮಾಡಿದ್ವಿ. ಬಟ್ ಆದರೂ sixteen thousand R P M ಮೇಲೆ ಗಾಡಿ ಹೋಗ್ತಿಲ್ಲ. ಹೊಸ ಡ್ರೈವರ್ ಬೇರೆ, ಅದು ಯಾವ ಥರ ಓಡಿಸಿದ್ರೋ ಗೊತ್ತಿಲ್ಲ, ಗಾಡಿ ಪಿಕಪ್ ಇಲ್ಲ. ಅದಕ್ಕೋಸ್ಕರ ಹೊಸಕೋಟೆಯಿಂದ ಅಲ್ಲಿ ಸುತ್ತ ಚಿಕ್ಕಜಾಲದಲ್ಲಿ ಒಂದು ಶೋರೂಮ್ ಅದೇ, ಬಟ್ ಅಲ್ಲಿ ಬೇಡ, ನಮ್ಮ ಚಿಕ್ಕಜಾಲದಲ್ಲಿ ರೆಗ್ಯುಲರ್ ಮಾಡಿಸೋ ಜಾಗದಲ್ಲಿ ಮಾಡಿಸೋಣ ಅಂತ ಮಾಡ್ಸೋಣ ಅಂತ ಅದಕ್ಕೋಸ್ಕರ ಗಾಡಿ ಬರ್ತಿದೆ. ಬಂದಮೇಲೆ ಜೊತೇಲಿ ಹೋಗಿ ಮಾಡಿಸ್ಬೇಕು, ಪ್ಲಸ್ ನಾವು ಇಂಟ್ರಾಗೆ ಹೋಗ್ಬೇಕು. ನಾನು ಇಂಟ್ರಾಗೆ ಬಂದು ಟೂ ಡೇಸ್ ಆಯಿತು, ಟ್ವೆಂಟಿ ಫೋರ್ ಅವರ್ಸು ಐಚರ್ ಓಡಿಸ್ತಾ ಇದ್ದೆ. ಲಾಸ್ಟ್ ಬ್ಲಾಗಲ್ಲಿ ನೋಡಿರ್ತೀರ, ಪೂಜೆ ಮಾಡಿ ನೀಟಾಗಿ ಗಾಡಿ ಎತ್ಕೊಂಡು ಹೋದ್ವಿ. ಟೆನ್ ಡೇಸ್ ಆಯ್ತು ಅದು ವೀಡಿಯೋ ಮಾಡಿ. ಇವತ್ತು ಡೇಟ್ ಹನ್ನೊಂದನೇ ತಾರೀಕು. ಹುಷಾರಿಲ್ಲ ನಾಲ್ಕು ದಿನ, ಅದ್ರ ಗಾಡಿ ಓಡಿಸಿ ಭಾನುವಾರ ನೈಟ್ ಬಂದು ರೆಸ್ಟ್ ತೊಗೊಂಡು ಸೋಮವಾರದಿಂದ ಐಚ್ ಇಂಟ್ರಾಗೆ ಹೋಗ್ತಾಯಿದ್ದೀನಿ. ಬಂದೆ ಇನ್ನು ನೋಡ್ರೆ ಇನ್ನು ಎರಡೇ ದಿನ ಆಗಿದೆ ಇಂಟ್ರಾಗೆ ಬಂದು, ಮೂರನೇ ದಿನ ಆವಾಗಲೇ BADA DOSTH ರಿಪೇರಿ ಆಗ್ಬಿಟ್ಟಿದೆ. ಸೊ ಅದಕ್ಕೆ ನೋಡೋಣ, ಬರಲಿ ಡ್ರೈವರ್ ಬಂದಮೇಲೆ ಗಾಡಿ ಎತ್ಕೊಂಡು ಶೋರೂಮ್ ಬಿಟ್ಟು ಇಂಟ್ರಾದೊಂದು ಹನ್ನೆರಡು ಒಂದು ಗಂಟೆ ಆಗುತ್ತೆ ಅಂತ ಪರ್ಮಿಷನ್ ತೊಗೊಂಡಿದ್ದು ಕಂಪ್ನಿ ಹತ್ರ, ಇಲ್ಲಾಂದ್ರೆ ಹೋಗ್ಬೇಕಿತ್ತು ಹತ್ತು ಗಂಟೆಗೆ. ಹಾಂ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು BADA DOSTH ಹೆವಿ ರಿಪೇರಿ ಬಂದ್ಬಿಡ್ತದೆ. ಇಂಟ್ರಾದ ಇವಾಗ ಬರೀ ಸಣ್ಣ ಪುಟ್ಟ ರಿಪೇರಿಗಳಷ್ಟೇ, ಹೋಗ್ತಾ ಹೋಗ್ತಾ ಹೇಳ್ತೀನಿ ಬನ್ನಿ. BADA DOSTH ಅದು ತಲೆ ಕೆಟ್ಟೋತದೆ, ಏನು ಮಾಡೋದು ಗೊತ್ತಿಲ್ಲ. ಸೊ ಬನ್ನಿ, ಗಾಡಿ ಬರಲಿ, ಟಿಫನ್ ಗಿಫನ್ ಮಾಡಿಕೊಂಡು ಒಂದೇ ಸತಿ ಗಾಡಿ ಹತ್ರ ಸಿಗೋಣ. ಸದ್ಯಕ್ಕೆ ನಮ್ಮ BADA DOSTH ಎತ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಡ್ರೈವರ್ ಅಲ್ಲಿ ಹೋಗ್ತಿದ್ದಾರೆ. ಏನಾಗಲ್ಲ ಅಂದ್ರೆ ನೋಡಿ, ಫುಲ್ ಎಕ್ಸ್ಲೇಟರ್ ಕೊಡ್ತೀನಿ, sixteen thousand R P M ಮೇಲೆ ಗಾಡಿ ಹೋಗ್ತಿಲ್ಲ. ನೋಡಿ, ಸಿಕ್ಸ್ಟೀನ್ ತೌಸಂಡ್ ಆರ್ ಪಿ ಮೇಲೆ ಹೋಗ್ತಿಲ್ಲ ಅದು. ನೋಡೋಣ ಬನ್ನಿ ಏನಾಗಲ್ಲ. ಏನೋ ಒಂದು ಸಿಸ್ಟಮ್ ಏನಾದ್ರು ಇರ್ತದೆ, ಹೋಗಿ ಸಿಸ್ಟಮ್ ಕನೆಕ್ಟ್ ಮಾಡಿ ಎರಡು ನಿಮಿಷಕ್ಕೆ ಹೊರಟೋಗ್ತದೆ. ಸೊ ನೋಡೋಣ ಏನಾಗ್ತದೆ. ಇಲ್ಲ ಅಣ್ಣ, ಒಳ್ಕೋತೀನಿ, ಒಳ್ಕ ಲೆಫ್ಟ್ ಲೆಫ್ಟು. ಪಾಪ ಹೆಣ್ಣು ಗ್ರೀಸಿಂಗ್ ಹೆಣ್ಣು. ಸೊ BADA DOSTH ಇದೇ ಬಾಧೆ ನೋಡಿ, ಹೋಗ್ತಿಲ್ಲ. Sixteen thousand R P M ಇದೆಯಲ್ಲ, ಇದ್ರ ಮೇಲೆ ಗಾಡಿ ತಗೊಂತ ಇಲ್ಲ. ತರ್ಡ್ ಗೇರ್ ಅಂತೂ ಗೇರ್ ಕೇಳ್ತಾನೆ, ತರ್ಡ್ ಗೇರ್ ಹಾಕಿದ ತಕ್ಷಣ ಫೋರ್ತ್ ಗೇರ್ಗೆ ಹೋದ್ರೆ ಮತ್ತೆ ತರ್ಡ್ ಗೇರ್ಗೆ ಬರ್ಬೇಕು, ಹಂಗದೆ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಪಾರ್ಟ್ ಆಫ್ the business. ಮಾಡಬೇಕು, ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ಏನು ಆರನೇ ಬರ್ತಲ್ಲ, ಅಯ್ಯೋ ಜೋರಾಗಿ ಒತ್ಬೇಕು ನೋಡ್ರಿ ಅಷ್ಟೇ. ಫೋರ್ತ್ ಗೇರು ತಿರ್ಗಾ ತರ್ಡ್ ಗೇರ್ಗೆ ಹಾಕ್ಬೇಕು. ಹ್ಞೂ ಬನ್ನಿ ಡೈರೆಕ್ಟಾಗಿ ಶೋರೂಮ್ ಹತ್ರ ಹೋಗ್ಬಿಡೋಣ, ಸುಮ್ಮನೆ ಜಾಸ್ತಿ ಮಾತಾಡೋದು ಬೇಡ, ಬೇಗ ಬೇಗ ಹೋಗಿ. ಇನ್ನು ಇಂಟ್ರಾಗ್ ಬೇರೆ ಡ್ಯೂಟಿ ಲೇಟ್ ಆಗ್ಬಿಡೋದು, ಅವರು ಫೋನ್ ಹಾಕ್ತಾರೆ. ಸೊ ಬನ್ನಿ ಡೈರೆಕ್ಟಾಗಿ ಶೋರೂಮ್ ಹತ್ರ ಸಿಗ್ತೀನಿ. ದಿಕ್ಕ ಶೋರೂಮ್ ಹತ್ರ ಬಂದಿದ್ವಿ. ನಮ್ಮ ನಾಗಾರ್ಜುನ ಮೊನ್ನೆಕ್ಕಿಂತ ಜಾಸ್ತಿ ಕೂದಲು ಬಂದ್ಬಿಡೋದು ನಾಗಾರ್ಜುನ್ ಇಂಕ. <laughs> ಸೊ ಅದೇ ರೀಜನ್ರೇಷನ್ದೇ ಪ್ರಾಬ್ಲಮ್ ಬಂದಿರೋದು, ಅದು ಟೈಮ್ ಟು ಟೈಮ್ ಮಾಡಬೇಕಿತ್ತು, ಆಗಿಲ್ಲ. ಅಂದರೆ ಹೇಳಿದ್ದೆ ಡೆಫೈಲ್ ಸ್ವಲ್ಪ ಕಮ್ಮಿ ಇದೆ ಹಾಕ್ಬಿಟ್ಟು ಹಾಕೋಣ ಅಂತ ಸುಮ್ಮನೆ ಆಗಿದೆ, ಬಟ್ ಅದು ಹಂಗೆ ಆಗ್ಬಿಡೋದೆ. ನಾರ್ಮಲ್ಲು ಸಿಸ್ಟಮಾಗಿ ಚೆಕ್ ಮಾಡಿದ್ರೆ ಅದೇ ಕಂಪ್ಲೇಂಟ್ ತೋರಿಸ್ತದೆ. ಕ್ಲಿಯರ್ ಮಾಡಿದ್ರೆ ಪಿಕಪ್ ಬರುತ್ತೆ ಅಂದ್ಕೊಂಡಿದ್ದೀನಿ, ನೋಡೋಣ. ಬರುತ್ತಲ್ಲ ಕ್ಲಿಯರ್ ಆದಮೇಲೆ ಪಿಕಪ್ಪು?
ಬರುತ್ತೆ.
ರಾತ್ರಿ ಗಾಡಿ ಲೋಡ್ ಹಾಕ್ಬಿಟ್ಟವ್ರು, ಗಾಡಿ ಹೋಗ್ತಾನೆ ಇಲ್ಲ. ನೋಡಿ ಇವಾಗ ಹೋಗ್ತಾ ಇದಪ್ಪ ಆರ್ ಪಿ ಎಮ್ಮು. ಇಷ್ಟೊತ್ತು ಹೋಗೇ ಇಲ್ಲ ಆರ್ ಪಿ ಎಮ್ ಅದು, ಇವಾಗ ಹೋಗ್ತಾ ಇದೆ. ಎಷ್ಟು ಹೋಗ್ಬೇಕು ಟೆಂಪ್ರೇಚರ್? ನೈಂಟಿ ಹೋಗ್ಬೇಕಾ?
ನೈಂಟಿ ತ್ರೀ ಹೋಗ್ಬೇಕು.
ನೈಂಟಿ ತ್ರೀ ಆಗಿದ ತಕ್ಷಣ ಫ್ಯಾನ್ ರನ್ ಆಗುತ್ತಲ್ಲ,
ಮ್ಯಾನುವಲ್ ರೀಜನರೇಷನ್ ನಾನು ತೋರಿಸ್ತೀನಿ.
ನೈಂಟಿ. ಹಾಂ, ಸೊ ನೈಂಟಿ ತ್ರೀ ಫ್ಯಾನ್ run ಆಗುತ್ತೆ. ಫ್ಯಾನ್ ರನ್ ಆದಮೇಲೆ ತ್ರೀ ಸೆಕೆಂಡ್ ಫೈವ್ ಸೆಕೆಂಡ್ಸ್ ಅದು ಫ್ಯಾನ್ ರನ್ ಆಗೋದು ನೋಡಿ, ಗಾಳಿಯಲ್ಲಿ ಕುಡಿತಾ ಇದೆ. ಎಷ್ಟು ಸೆಕೆಂಡು?
ಎರಡು ಲೋಡ್ ಹೈದ್ರಾಬಾದ್ಗೆ.
ಐದು ಸೆಕೆಂಡ್.
ಐದು ಸೆಕೆಂಡ್ ಪ್ರೆಸ್ ಮಾಡಿಟ್ಕೊಂಡಿರ್ಬೇಕು. ಓಕೆ, ಹಾಂ ಆನ್ ಆಯಿತು. ಎಷ್ಟಿದು?
ಇದು ಪ್ರೈಸ್ ನನಗೂ ಗೊತ್ತಿಲ್ಲ ನಾನು.
ಸುಮ್ಮನೆ ಗಾಡಿಯಾಗ ಇಟ್ಟಿರ್ತೀನಿ ಸುಮ್ಮನೆ, ಅಲ್ಲ ಹೊಸಕೋಟೆಯಿಂದ ಕರ್ಕೊಂಬಂದೆ ಡ್ರೈವರ್ ಮೆಲ್ಲಗ ಹಾಕ್ಬಿಟ್ಟು ನಾನೇ ಟೆಂಪ್ರೇಚರ್ ಚೆಕ್ ಮಾಡಿ ಸುಮ್ಮನೆ.
ಹಾಂ, ಟೆಂಪ್ರೇಚರ್ ನಾವು ಆಟೋಮೆಟಿಕ್ ಚೆಕ್ ಮಾಡ್ಬೋದು.
ಅಲ್ಲಲ್ಲ, ಈ ಥರ ಲಾಕ್ ಲಾಕ್ ಆದಾಗ ಲಾಕ್ ಆದಾಗ
ಫ್ಯಾನ್ ಫ್ಯಾನ್ ರನ್ ಆಗುತ್ತಲ್ಲ, ಅಲ್ಲಿ ಲಾಕ್ ಆಗೋದಂದ್ರೆ ಅದು ಆಗ್ ಆಗ್ಬಾರ್ದು. ನಾವು ನೋಡ್ಕೊಂಡು ಫಸ್ಟ್ ರೀಜನ್ರೇಷನ್ ಮಾಡ್ಕೊಂಡ್ರೆ ಲಾಕ್ ಆಗಲ್ಲ.
ಸೊ ನಾರ್ಮಲ್ಲು ರೀಜನ್ರೇಷನ್ದು ಲೈಟ್ ಬಂದಿದ ತಕ್ಷಣ ಮಾಡಿಬಿಟ್ರೆ ಕ್ಲಿಯರ್ ಆಗುತ್ತೆ.
ಮಾಡಿಬಿಟ್ರೆ ಕ್ಲಿಯರ್ ಆಗುತ್ತೆ.
ಹ್ಞೂ ಓಕೆ ಓಕೆ. ಆ ಲೈಟ್ ಬಂದಿದ ತಕ್ಷಣ ನೋಡ, ಆ ಲೈಟ್ ಬಂದಿದ ತಕ್ಷಣ ಮಾಡಾಕು, ಜಾಸ್ತಿ ತಲೆ ಕೆಡ್ಸ್ಕೊಂಡು ಬೇಡ. ಇಪ್ಪತ್ತು ನಿಮಿಷ ಇದನ್ನ ಕತೆ, ಇನ್ನ ಇಪ್ಪತ್ತು ಅವರ್ ಹಾಫ್ ಅನ್ ಅವರಾ?
ಮಿನಿಮಮ್ ಒಂದು ತರ್ಟಿ ತರ್ಟಿ ಮಿನಿಟ್ಸ್ ತಗೊಂತಾರೆ.
ಎಲ್ಲೆಲ್ಲ ರೀಜನ್ರೇಷನ್ ಲಾಕ್ ಆಗ್ಬಿಟ್ರೆ ಅದ ಅಲ್ಲಿ ಅದು ನೋಡು.
ರೀಜನ್ರೇಷನ್ ಆದ್ರೆ ನಾವು ಏನು ರೀಜನ್ರೇಷನ್ ನೀವು ನಾನು ಮ್ಯಾನುವಲ್ ಮಾಡಿದ್ರು ತಗೊಳ್ಳೋದಿಲ್ಲ.
ಅದೇ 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 ಲಾಕ್ ಆದ್ಮೇಲೆ ಹೋಯ್ತು. ಅದನ್ನ ಆರು ಸಾವಿರ ಆರ್ ಹದಿನಾರು ಸಾವಿರ ಆರ್ ಪಿ ಮೇಲೆ ಗಾಡಿ ಪಿಕಪ್ ತೊಗೊಳಲ್ಲ. ಎರಡನೇ ಗೆರೆ ಮೂರನೇ ಗೆರೆ ಹಾಕಿದ್ರೆ ಗಾಡಿ ಆಫ್ ಟಕ ಅಂತ ಆಫ್, ಯಾಕಂದ್ರೆ ಪಿಕಪ್ ಇಲ್ಲ ಗಾಡಿ, ಪಿಕಪ್ ಫುಲ್ ಹೋಗ್ಬಿಡ್ತದೆ. ಲೋಡ್ ಇದ್ರೆ ಅಂತೂ ಮೂವೇ ಆಗಲ್ಲ ಗಾಡಿ. ಅದಕ್ಕೆ ಆಗ ಇದು ಮಾಡಿಸಿದ್ರೆ ಸರಿ ಹೋಯ್ತು, ಈಗ ತೊಂದರೆ ಇಲ್ಲ. ಇದಾಗಲಿ ನಾವು ಹೋಗಿ ಪಾಪ ಚಪ್ಪಲಿ ಗಿಪ್ಲಿ ತೊಗೊಂಬರ್ತೀವಿ. ಇದು ರನ್ನಿಂಗಲ್ಲಿ ಇರಲಿ ಅಲ್ಲ, ಇದು ಇಲ್ಲೇ ಇರಲಿ. ಬಾ ನಾವು ಅಂಗಡಿಗೆ ಹೋಗ್ಬರೋಣ. ಅದೇ ಚಪ್ಪಲಿ ಗಿಪ್ಲಿ ತಗೊಂಬರೋಣ. ಇಷ್ಟೇ ಶೋರೂಮ್ ತಲೆನೋವು ಎಷ್ಟು. ಓ ನಮ್ಮ ಶೋರೂಮ್ ನೋಡಿರ್ತೀರಾ, ನಾವು ಡೆಲಿವರಿ ಗಿರಿವೆಲ್ಲ ಎಲ್ಲ ಇಲ್ಲೇ ತೊಗೊಂಡಿದ್ದು. ಹಾಂ ಹಾಂ ಸರ್. ಸೊ ಬನ್ನಿ ಅಂಗಡಿಗೆ ಹೋಗಿ. ಯಾವಾಗ ನೆನ್ನೆ ನೈಟ್ ಕಿತ್ತೋದೆ ಚಪ್ಪಲಿ? ಏ ಇಲ್ಲಿ ಬಾ, ಬೇರೆ ತಗೋಣ, ಚೆನ್ನಾಗಿದೆ ಅದನ್ನ. ಹೋದ್ರೆ ಹೋಯ್ತದೆ. ಸೊ ಬನ್ನಿ ಅಂಗಡಿ ಹತ್ರ ಹೋಗಿ ಸಿಗೋಣ.
ಸಿಂಗಲ್ ಪಟ್ಟಿ.
ಹಾಂ ಸಿಂಗಲ್ ಪಟ್ಟಿದೆ ಅವನ್ನ ತೋರಿಸಿ.
ಸೈಜ್ ಹತ್ತು ಒಂಬತ್ತು.
ಒಂಬತ್ತು ಒಂಬತ್ತು ಕೊಡಿ. ಹ್ಞೂ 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 ಕೊಡಿ, ಚೆನ್ನಾಗಿ ಆಗುತ್ತಾ ನೋಡು. ಒಂಬತ್ತು ಅದು ಆಗುತ್ತಾ?
ಇದು ಮುನ್ನೂರ ಇಪ್ಪತ್ತು, ಯಾವ್ದು ಬೇಕೋ ಸೈಜ್ ಹಾಕೊಂಡು ನೋಡಿ ಒಂದ್ಸತಿ ಫಸ್ಟ್.
ಇಲ್ಲಿ ಇಲ್ಲಿ ನೋಡಿ ಫಸ್ಟ್ ನೋಡಿ ಯಾವ್ದು ಕಂಫರ್ಟ್ ಇದೆಯಾ ಅದು ನೋಡು.
ಇದು ಇರ್ಲಿ ಬಿಡೋಣ.
ಅದೇ ಅದೇ ಇಲ್ಲಿ ಬಿಡು. ಕಲರು ಕಲರ್ ಯಾವ್ದು? ಬ್ಲ್ಯಾಕ್ ಬಿಟ್ಟು ಬ್ಲೂ ತೋರಿಸಿ.
ಬ್ಲೂ
ಬ್ಲೂ ಹಾಕೋ, ಚೆನ್ನಾಗಿರ್ತದೆ ಗಾಡಿನೂ ಬ್ಲೂ, ಅದು ಬ್ಲೂ <laughs> ಬ್ಲೂ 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 ಯಾಕೋ ಇದೆ ಬ್ಲೂ ನೋಡು.
ಬ್ಲ್ಯಾಕ್ ಇದು ಇದು ಪಟ್ಟಿ ಚೆನ್ನಾಗಿದೆ.
ಹ್ಞೂ ಇಲ್ಲಿ ಹೆಂಗೆ ಡೈ ಡೈಲಿ ಯೂಸು. ಇದು ಯಾವ್ದು ಇದು? ಇದು ವಾಕ್ಮೇಟ್ ಇದು.
ಪರ್ಕರ್
ಅದು
ಅದು ಅದೇ ಸೇಮ್ ವಕ್ರು ಕಂಪ್ನಿ ಎರಡು ಒಂದೇ.
ಕಲರ್ ಚೇಂಜ್ ಇದೆ.
ಇದು ಸಣ್ಣ ಪಟ್ಟಿ, ಅದು ಅಗಲ ಪಟ್ಟಿ ಹಂಗೆ
ಆಗ್ಲಾನೇ ಇರಲಿ ಬಿಡು, ಡ್ರೈವಿಂಗ್ ಕೆಲ್ಸಕ್ಕೆ ಅದು ತೊಂದರೆ ಇಲ್ಲ, ಆರಾಮಾಗಿರಲಿ.
ನೋಡಿ. ಕಲರ್ ಸೇಮ್ ಇದೆ.
ಅದೇ ಇಲ್ಲ ಬ್ಲೂ ಇಲ್ಲ
ಸಣ್ಣ ಪಟ್ಟಿಯಲ್ಲಿ ಇದೆ ಬ್ಲೂ.
ಆಯ್ತಾ ತೋರು.
ಇದು ತೋರಿಸಿದಲ್ಲ, ಅದರಲ್ಲೇ ಸಣ್ಣ ಪಟ್ಟಿದಲ್ಲಿ ಕಲರ್
ಹಾಂ ಏ ಹತ್ತ ಅಂತೇನಾ? ಚೆನ್ನಾಗಿದೆ. ಅಲ್ಲ ಕೊಡು ಕೊಡು, ಅಲ್ಲ ಕೊಡು ಅದು ಹಾಕೋದು.
ಇಲ್ಲಿದೆ ನೋಡಿ, ಅದು ಸೇಮ್.
ಹ್ಞೂ ಇದೇ ಚೆನ್ನಾಗದಲ್ಲ, ಕಲರ್ ಮಸ್ತಾಗಿದೆ. ಹಾಂ ಇದೇ ಇರಲಿ ಬಿಡಿ. ಎಷ್ಟಿದು?
Two fifty.
ಹ್ಞೂ ಈಗ ಗಾಡಿ ರೀಜನ್ರೇಷನ್ ಆಗ್ತಾಯಿದೆ. ಬಿಲ್ಲು ಕಟ್ಟಿದ್ದಾಯಿತು. ಸಿಕ್ಸ್ ಫಿಫ್ಟಿ ರುಪೀಸು ಬರೀ ಟ್ಯಾಸ್ ಅದೇ ಸ್ಕ್ಯಾನ್ ಟೂಲ್ ಹಾಕ್ಬಿಟ್ಟು ಜಿಗ್ ಜಿಗ್ ಅಂದ್ಬಿಟ್ಟು ಮಾಡಬೇಕಾ. ಬಟ್ ಆಗಲಿ ಬರ್ರಿ, ಹೋದರೆ ಹೋಯ್ತು. ಗಾಡಿ ರೆಡಿ ಆಗ್ತಿದೆ ಅಷ್ಟೇ ಸಾಕು. ಇನ್ನೊಂದು ಟೆನ್ ಟು ಟ್ವೆಂಟಿ ಮಿನಿಟ್ಸ್ ಇದು ಇದೇ ರನ್ ಆಗ್ತಾ ಇರೋದು, ಆಮೇಲೆ ಹೊರಡೋದೆ. ಮತ್ತು ಲಾಸ್ಟ್ ಟೈಮು ನಮ್ಮ ಡ್ರೈವರ್ ಸ್ವಲ್ಪ ಟಚ್ ಮಾಡ್ಕೊಂಬಂದ, ಅದು ಆದಮೇಲೆ ನೋಡಿ ಇದು ಬೆಂಡಾಗ್ಬಿಡೋದೆ. ಇಲ್ಲಿ ಕಾಣಿಸ್ತಿದೆ ಇದು ಬೆಂಡಾಗಿರೋದು ಬೆಂಡು. ಇದು ಬೆಂಡು. ಮತ್ತು ಇಲ್ಲಿ ನೋಡಿ ಇದೊಂದು ಉಜ್ಕೊಂಬಂದ, ಇದೊಂದು ಮತ್ತು ಇದೊಂದು ಕಟ್ ಮಾಡ್ಕೊಂಬಂದವನೆ. ಇದು ಒಂದು ಕಟ್ ಕಟ್ಟಾಯಿತು. BADA DOSTH ಅಂದ್ರೆ ಆಕ್ಸಿಡೆಂಟ್ಗಳಾಗ್ಬಿಡ್ತದೆ, ಬೇಜಾರಾಗುತ್ತದೆ. ಮತ್ತು ಇದು ಮೊನ್ನೆ ಹೊಸದು ಹಾಕಿದ್ವಿ, ಸ್ವಲ್ಪ ಡೆಂಟ್ ಆಗೋದು ಇದು. ಮತ್ತು ನೋಡ್ರಿ ಈ ಸೈಡ್ ಇಲ್ಲೇ ಇಲ್ಲ, ಈ ಸೈಡ್ ಹಿಂಗೆ ಬರುತ್ತೆ ಗೊತ್ತಾ ಬ್ಯಾಟ್ರಿ ಬಾಕ್ಸು, ಅದೇ ಬಿ ಕಟ್ ಮಾಡ್ಕೊಂಡೇ ಬಂದ್ಬಿಟ್ಟ ಡ್ರೈವರು. ಏನು ಮಾಡೋದ ಗೊತ್ತಾಗ್ತಾ ಇಲ್ಲ. ಇದಕ್ಕೊಂದು ಸ್ಕ್ರೂ ಹಾಕ. ಹಾಂ ಫ್ರೀ ಮಾಡ್ಕೊಂಡು ಬ್ಯಾಟ್ರಿಗೆ ಸೇಫ್ಟಿನೇ ಇಲ್ಲ ಮೇನು, ಇದೊಂದು ಹಾಕ್ಸ್ಬೇಕು. ಆಗಲಿ ಬರ್ರಿ, ರೀಜನ್ರೇಷನ್ ಆಗಲಿ, ಆಮೇಲೆ ಸಿಗೋಣ. ಸದ್ಯಕ್ಕೆ ಗಾಡಿ ರೆಡಿ ಆಗದೆ ತೋರಿಸ್ತೀನಿ ಬರ್ರಿ. ಆವಾಗಲೇ ಏನು ಆಗ್ತಿರಲ್ಲ, ಇವಾಗ ಏನಾಗ್ತದೆ. ಆವಾಗಲೇ ಓ ಏನು ಇಷ್ಟು ಗಲೀಜು ಇಟ್ಕೊಳ್ಳೋಣ ನಮ್ಮನಪ್ಪ, ಫುಲ್ ಗಲೀಜು. ಇಲ್ಲಿಗೆ ಸಿಕ್ಸ್ಟೀನ್ಗೆ ಆಫ್ ಆಗ್ತಾಯಿತ್ತು, ಇವಾಗ ನೋಡಿ ಫುಲ್ ಆರ್ ಪಿ ಎಮ್ ತೊಗೊತಾ ಇದೆ. ಸೊ ಬನ್ನಿ ಅಲ್ಲಿ ನಮ್ಮ ಕಂಪ್ನಿ ಹತ್ರ ಹೋಗ್ಬಿಟ್ಟು ಗಾಡಿಗೆ ಸ್ವಲ್ಪ ಗ್ಲಾಸ್ ನೀರು ಹಾಕ್ಸಮ್ಮ, ಅಲ್ಲಿ ನೀರಿಲ್ಲ ಅಂತ ಹಳೆ ಕಂಪ್ನಿ ಹತ್ರ ನೋಡಿ ಎಲ್ಲ ಗಲೀಜು ಇಟ್ಕೊಂಡು ಸ್ವಲ್ಪ ನೀರು ಹಾಕ್ಸೋಣ. ಓಹ್ ಇವತ್ತೇನಪ್ಪ ಇಷ್ಟು ಉದ್ದ ಹಾಕೊಂಡು ಹೋಗ್ತಾವನೆ ಹಿಂದೆ ಮುಂದೆ. ಯಾವ್ದು ತಮಿಳ್ನಾಡು ಗಾಡಿ ಅನಿಸ್ತದೆ, ಜಿ ಗೋವಾ. ಗಾಡಿ ರೆಡಿ ಆದರೆ ಏನೋ ಒಂಥರ ಖುಷಿ, ಇಲ್ಲ ಅಂದರೆ ಬೇಜಾರು ಮನಸ್ಸೆಲ್ಲ ಒಂಥರ ಅಯ್ಯೋ ಗಾಡಿ ರಿಪೇರಿ ಗಾಡಿ ರಿಪೇರಿ ಗಾಡಿ ರಿಪೇರಿ ಅಂತ. ರೆಡಿ ಆಗ್ಬಿಟ್ರೆ ಏನೋ ಒಂಥರ ಖುಷಿ.
ಈಗ ನಮ್ಮ ಇಂಟ್ರಾ ಹತ್ರ ಹೋಗೋಣ. ಇಂಟ್ರಾನು ಜಾಸ್ತಿ ಪ್ರಾಬ್ಲಮ್ಸ್ ಅಲ್ಲ, ಅದನ್ನ ಹೇಳ್ತೀನಿ ಬರ್ರಿ ಮುಂದಕ್ಕೆ. ಫಸ್ಟ್ ಇದು ನೋಡ್ಬಿಟ್ಟು ಸ್ವಲ್ಪ ಗಾಡಿಗೆ ನೀರು ಗೀರು ಹಾಕಮ್ಮ. ಇಲ್ಲ ಟರ್ನಿಂಗು ಅಶೋಕ್ ಲೇಲ್ಯಾಂಡ್ ಶೋರೂಮಿಂದ ಒಂದು ನೂರು ನೂರೈವತ್ತು ಮೀಟ್ರ್ ಅಷ್ಟೇ ಹೋಗೋದು. ಆ ಲಾರಿ ಕಾಣಿಸುತ್ತಲ್ಲ ಇಲ್ಲಿ, ಲಾರಿ ಹತ್ರ ರೈಟ್ ಹತ್ಕೊಂಡ್ರೆ ಅಶೋಕ್ ಲೇಲ್ಯಾಂಡ್ ಶೋರೂಮ್, ಅಂದರೆ ಸಾರಿ ನಮ್ಮ ಇಂಟ್ರಾ ಇರೋ ಕಂಪ್ನಿ. ಬಂದ್ವಿ ನಮ್ಮ ಕಂಪ್ನಿ ಹತ್ರ. ನಮ್ಮ ಇಂಟ್ರಾ ಇಲ್ಲಿದೆ ನೋಡಿ. ಏ ಏ ಯಾರೋ ಒಂದು ಕಣ್ಣು. ಏಯ್ ಏಯ್ क्या हुआ रे, क्या हुआ?
कहाँ जा रहे हो? बैग वैग कमाने जा रहे हो क्या?
किसके कलर का चड्डी पहनो रे?
वो ब्लैक
ಬ್ಲ್ಯಾಕ್. ನಮ್ಮ ಇಂಟ್ರಾ. ಏ ಇದು ಬಾ, ಬಕೆಟ್ ಕೊಡ್ತೀನಿ, ಸ್ವಲ್ಪ ಗ್ಲಾಸ್ ತೊಳ್ಕೊಂಬಿಡು. कितना रिपेयर होता है गाड़ी रे अप्पा, महीने में एक बार रिपेयर।
क्या क्या हुआ?
क्या ये पिकअप नहीं था आज, वो सिस्टम डाला एक मिनट में आ गया पिकअप।
कहाँ?
उधर इधर शोरूम है ना अशोक लेलैंड का बाजू में. ಇದು ನಮ್ಮ ಕಂಪ್ನಿ, ಅಂದರೆ ನಮ್ಮ ಫ್ರೆಂಡವ್ರ ಮನೆ ಇದು. ಇಲ್ಲೇ ಇವ್ರಿಗೆ ಹಿಂದಿ ವರ್ಕ್ ಕಂಪ್ನಿ ಮಾಡಿಕೊಟ್ಟಿರೋದು ಯಾರಪ್ಪ. ಸೊ ಬಕೆಟ್ ಗಿಕಿಟಾಗಿ ನೀರು ಎತ್ಕೊಂಡು ಯಾವುದು ಇದೇ ಸಾಕು. ಅದು ಬಕೆಟಾಗ ನೀರು ಇಟ್ಕೊ, ತುಂಬಿಸ್ಕೊ. ಬರೀ ಬಾಡಿ ಪಾರ್ಟ್ ಮಾತ್ರ ಇದು ಮಾಡ್ಕೊ. ಗ್ಲಾಸು ಒಳಗಡೆ ಫುಲ್ ಧೂಳದ, ಅದು ಒರ್ಸ್ಕೊಂಬಿಡು. ಅಷ್ಟೊತ್ತು ಇದು ಕೀ ಹತ್ಕೊಂತೀನಿ. ಬಂಡಾರಿಕ್ಕಿದ್ದಾರೆ
वीडियो बना।
ಹೆಂಗೋ ನೋಡ್ರಿ, ಸಿಕ್ಸ್ ಪ್ಯಾಕ್ ಹಾಕೊಂಡು. ಇದಕ್ಕೆ BADA DOSTH ನೀಟಾಗಿ ತೊಳ್ಳಾಗ್ತಾ ಇದೀವೆಲ್ಲ ನೀರು ಹಾಕಿ. ನೀರು ನಾನಿದ್ದೀನಿ ನೀರಪ್ಪ. ಈಗ ವೈಟ್ದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇದೆಲ್ಲ ಬಾಡಿ ಸ್ವಲ್ಪ ಮೇಲ್ ಮೇಲೆ ಕ್ಲೀನ್ ಆಯಿತು. ಎಷ್ಟಾದ್ರೆ ಅಷ್ಟು ಒರೆಸೋದು. ಹೆಂಗೋ ಫ್ರೀ ಇದೆ, ಮಧ್ಯಾಹ್ನವರೆಗೂ ಏನಿಲ್ಲ ಕೆಲಸ ಇದ್ರದ್ದು. ಸೊ ಇದಕ್ಕೂ ವೈಟು ಹೊಡಿಲ್ಲ ಇಲ್ಲ ಬೇಡ ಹೇಳ್ರಿ, ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ವೈಟು ಹೊಡಿಯೋದ ಬೇಡ ಅಂತ.
ಅಣ್ಣ ಗಾಡಿ ತೊಳಿತಾ ಇದ್ರೆ ಏನೋ ಒಂಥರ ಖುಷಿ, ಜೀವನದಲ್ಲಿ ಸಾಧನೆ ಮಾಡಿರೋ ಥರ. ನಮ್ಮ ಗಾಡಿ ನಾವು ತೊಳಿತಾ ಇದ್ದೀವಿ ಅಂತ. ಇನ್ನೂ ಅದಕ್ಕೂ ಹೊಡಿಬೇಕು ಸ್ವಲ್ಪ ನೀರು. ನೆನ್ನೆ ಎಲ್ಲ ತೊಳೆದಿದ್ದೀನಿ ಅದನ್ನು, ನಾನು ಇನ್ಸ್ಟಾಗ್ರಾಮಲ್ಲಿ ಅಷ್ಟೊಂದು ನೋಡಿರ್ತೀರ. ಇವಾಗ ಸದ್ಯಕ್ಕೆ ಇದನ್ನು ತೊಳೆಯಮ್ಮ. ಅಂದರೆ ಮೇಲ್ಮೇಲೆ ಜಾಸ್ತಿ ಏನಿಲ್ಲ, ಮೇಲ್ಮೇಲೆ ತೊಳೆದು ಹಾಕೋದು. ಮೊನ್ನೆ ಅದೇ ಇದು ಅವಾಗ ಹೇಳ್ದಂಗೆ ಇದೊಂದು ಕಟ್ಟಾಗಿದೆ, ಇದನ್ನು ರೆಡಿ ಮಾಡಿಸ್ಬೇಕು. ಸುಮ್ಮನೆ ಗಾಡಿ ಎಲ್ಲ ತೊಳೆದು ಆಮೇಲೆ ಸಿಗೋಣ. ಅಯ್ಯಪ್ಪ, ಈ ಇಂಟ್ರಾ ಇಷ್ಟು ದಿನ ಡ್ರೈವರ್ ಓಡಿಸ್ತಾ ಇದ್ದೆ ನಿನ್ನೆ ನಿನ್ನೆ ಮೊನ್ನೆಯಿಂದ ನಾನು ಬಂದಿದ್ದು. ಈಗ ಗಲೀಜು ಮಾಡೋಕೆ ಎರಡೇ ದಿನಕ್ಕೆ, ಎರಡೇ ದಿನ ಒಂದೇ ಒಂದು ತಿಂಗಳು ಕಟ್ಟೆ ಕೊಟ್ಟೆ ಈ ಗಾಡಿಗೆ, ಒಂದು ತಿಂಗಳು ಇಲ್ಲಪ್ಪ. ಇವೀ ಗಲೀಜು ಅಂತೀರಾ, ಥು, ಎಲ್ಲ ಅಸಹ್ಯ. ಇನ್ನೊಂದು ಹೆಂಗೆ ಗೊತ್ತಾ, ಇವಾಗ ಬರೋ ಡ್ರೈವರ್ಲ್ಕ ಪೇಷನ್ಸ್ ಇಲ್ಲ ಮೇನು. ನಾನು ಎಲ್ಲರೂ ಕರೆಕ್ಟು ಎಲ್ಲರೂ ತಪ್ಪು ಅಂತ ನಾನು ಹೇಳ್ತಿಲ್ಲ, ಮೇನ್ ಪೇಷನ್ಸ್ ಇಲ್ಲ ಎಲ್ರಿಗೂ. ಈಸಿ ಕೆಲಸ, ಜಾಸ್ತಿ ಸಂಬಳ. ಏನಂದರೆ ಮೂವತ್ತು ಸಾವಿರ ಅಂತಾರೆ, ಮಾತಾಡ್ರೆ ಮೂವತ್ತು, ಕಮ್ಮಿ ಇಲ್ಲ ಜಾಸ್ತಿ ಇಲ್ಲ. ಅಯ್ಯೋ ಆ ಕಡೆ ಡೋರ್ ಹಾಕಿಲ್ಲಪ್ಪು, ಏನೂ ಆಗಿಲ್ಲ. ಕಮ್ಮಿ ಇಲ್ಲ ಜಾಸ್ತಿ ಇಲ್ಲ, ಮೂವತ್ತು ಅಂತಾರೆ. ಓಕೆ, ಏನೋ ಸರ್ಕಸ್ ಮಾಡಿ ಮೂವತ್ತು ಕೊಡ್ಬೋದು ಅಂದ್ರೂ ಅದು ತಕ್ಕನ ಕೆಲಸ ಆಗ್ತದಾ? ಇಲ್ಲ. ಶನಿವಾರ ಹೋದರೆ ಸೋಮವಾರ ಬರೋದು ಗ್ಯಾರಂಟಿ ಇಲ್ಲ. ನೋಡಿ ಈ ಕಂಪ್ನಿಯಲ್ಲಿ ಇವಾಗ ಗಾಡಿ ತೊಳಿತೇನಲ್ಲ, ಈ ಕಂಪ್ನಿ ಫೆಸಿಲಿಟೀಸ್ ಹೇಳ್ತೀನಿ ನೋಡಿ ಹೆಂಗಿತ್ತು ಅಂತ. ವಾಪಸ್ ನಾನೇ ಓಡಿಸ್ತಾ ಇದ್ದೀನಿ. ಭಾನುವಾರ ಭಾನುವಾರ ರಜಾ, ಓಕೆನಾ. ಶನಿವಾರದ ಹೊತ್ತು ಡ್ಯೂಟಿ ಕಮ್ಮಿ, ಮಾರ್ಕೆಟ್ ಹೆಂಗಿರ್ತದೆ ಅದ್ರ ಮೇಲೆ ಶನಿವಾರನೂ ರಜಾ ಇರ್ತದೆ ಆಲ್ಮೋಸ್ಟು. ವೈಫೈ ಇದೆ, ರೂಮ್ ಇದೆ, ಸೋಲಾರ್ ನೀರದೆ. ಅದು ಕೊಟ್ಟು ಇಪ್ಪತ್ತೆರಡು ಸಾವಿರ ರೂಪಾಯಿ ಸ್ಯಾಲ್ರಿ ಕೊಡ್ತದೆ. ಇಪ್ಪತ್ತರಿಂದ ಇಪ್ಪತ್ತೆರಡು ಕೊಟ್ಟಿದ್ದೆ. ವಾರ ಮಾಡ್ತಾರೆ, ಜಂಪ್ ಅಂತಾರೆ. ಏನು ಮಾಡೋಣ, ಇನ್ನೆಷ್ಟು ಕೊಡೋಣ? ಬಟ್ ಏನಂದರೆ ಬೆಳಿಗ್ಗೆ ಒಂದು ಹತ್ತು ಗಂಟೆಗೆ ಹೋದರೆ ರಾತ್ರಿ ಹತ್ತು ಗಂಟೆವರೆಗೂ ಸಿಟಿಯಲ್ಲೇ ಓಡಾಡ್ತಾ ಇರ್ತೀವಿ ಟ್ರಾಫಿಕಲ್ಲಿ. ಅಲ್ಲಿ ಓಡ್ಸೋಕ್ಕೆ ಪೇಷನ್ಸ್ ಇಲ್ಲ ಯಾರಿಗೂ. ಎಲ್ರಿಗೂ ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ಬೇಕು, ಕೆಲಸ ಆಗೋಬೇಕು ಅಷ್ಟೇ, ಕಷ್ಟ ಜಾಸ್ತಿ ಬೀಳಬಾರ್ದು. ಏನು ಮಾಡೋಣಪ್ಪ, ಈಗ ಸದ್ಯಕ್ಕೆ ಇದಾರೆ ಬಿಡ್ರಿ ಡ್ರೈವರ್ಗಳು, ಏನೋ ಅಡ್ಜಸ್ಟ್ ಆಗೋರು ಮಾಡ್ತಾವ್ರೆ. ನೋಡೋಣ ಇನ್ನೂ ಎಷ್ಟು ದಿನ ಇದು ಅಂತ. ಇಲ್ಲೆಲ್ಲ ಬಟ್ಟೆ ಇಟ್ಟನೆ ಗಾಡಿಯಲ್ಲಿ ಇಡ್ತೀನಿ ಬಟ್ಟೆ. ಒರ್ಸೋಣ ಬರ್ರಿ, ಸ್ವಲ್ಪ ಒರೆಸಿ. ಆ BADA DOSTH ಪಾಪ ಡ್ರೈವರ್ಗೆ ಹುಷಾರಿಲ್ಲ, ರಾತ್ರಿ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಇಂಜೆಕ್ಷನ್ ಹಾಕ್ಸಿ. ಏನು ನೋಡ್ರಿ, ನಾವು ನಮ್ಮ ಹತ್ರ ಕೆಲ್ಸಕ್ಕೆ ಬಂದರೆ ನಮ್ಮೂರೇ ಅಂತ ಲೆಕ್ಕ. ನೀನು ಯಾವ ಧರ್ಮದವನಾಗಿದೆ ಯಾವ ಜಾತಿಯನಾಗಿದ್ರೆ ನಮ್ಗೆ ಸಂಬಂಧ ಇಲ್ಲ. ನನ್ನ ಹತ್ರ ಕೆಲ್ಸಕ್ಕೆ ಬರ್ತಾಯಿದ್ದೀರಾ, ನಾನು ನಮ್ಮೂರಷ್ಟೇ. ಬಟ್ ಆದರೆ ಅವ್ರು ಆ ಥರ ಇರಲ್ಲ. ನನ್ನ ಗಾಡಿ ಓಡಿಸ್ತಾ ಇರ್ತಾರಾ, ನಮ್ಮ ಕಲ್ ಸ್ಟ್ಯಾಂಡಲ್ಲಿ ಅಲ್ಲಿ ಇಲ್ಲಿ ನಮ್ಮ ಪಕ್ಕದಲ್ಲಿ ಇನ್ನೊಂದು ಗಾಡಿ ಬರ್ತದೆ, ಇಲ್ಲ ಓನರ್ ಐದು ಸಾವಿರ ರೂಪಾಯಿ ಕೊಡ್ತೀನಿ ಬಾ, ಇನ್ನೊಂದು ಎಕ್ಸ್ಟ್ರಾ ಇನ್ನೊಂದು ಎರಡು ಸಾವಿರ ರೂಪಾಯಿ ಸೇರಿಸ್ಕೊಡ್ತೀನಿ ಬಾ, ಊಟ ಕೊಡ್ತೀನಿ ಬಾ, ಎಣ್ಣೆ ಕೊಡ್ತೀನಿ ಬಾ ಅಂದರೆ ಜಂಪು. ಅಂದರೆ ಎಲ್ಲರೂ ಅಲ್ಲಪ್ಪ, ಪರ್ಟಿಕ್ಯುಲರಾಗಿ ಸ್ವಲ್ಪ ಮಾತ್ರ ಹೇಳ್ತಾರೆ, ಸ್ವಲ್ಪ ಜನ ಮಾತ್ರ ಹಂಗೆ. ಸೊ ಅದಕ್ಕೆ ದಯವಿಟ್ಟು ಒಂದು ಕಡೆ ಕೆಲ್ಸಕ್ಕೂ ಕಲೀರಿ ಫಸ್ಟ್ ಕೆಲಸ. ಸ್ವಲ್ಪ ದಿನ ಓಡಿಸಿ, ಒಂದು ವರ್ಷನೂ ಓಡಿಸಿ, ಆರು ತಿಂಗಳನೂ ಓಡಿಸಿ. ಪೇಮೆಂಟ್ ಇಶ್ಯೂಯಿಂದ ಬಿಟ್ಟು ಹೋದರೆ ಒಂದು ಲೆಕ್ಕ.
ಏನು ಸೆಟ್ಟೇ ಆಗ್ತಿಲ್ಲ. ಅದ್ರಾಗ ಈ BADA DOSTH ಅದು ಇದೆಲ್ಲ ಈ ಥರ ರಿಪೇರಿ ಇಲ್ಲಿ ಬೇರೆ. ಯಾರಿಗೆ ಹೇಳ್ಕೊಳಕ್ಕಾಗಲ್ಲ, ಬಾದಿಗಳು ಬರ್ರಿ ಅನುಭವಿಸ್ಬೇಕು. ಕಾಲು ಇಟ್ಬಿಟ್ಟಿದ್ವಿ ಬಿಸ್ನೆಸ್ ಅಕ್ಕ, ಆಗಿದ್ದಾಗಲಿ ಮುನ್ನುಗ್ತಾ ಇರ್ಬೇಕು ಅಷ್ಟೇ, ಹಿಂದೆ ನೋಡೋಂಗೇ ಇಲ್ಲ. ಇಲ್ಲಿ ಪಕ್ಕದ ಇನ್ನೊಂದಿದೆ ನೋಡಿ ಈ ಕಡೆ, ಈ ರೈಟ್ ಸೈಡ್ ವಾಶ್ರೂಮ್ ಇನ್ನೊಂದಿದೆ ನೋಡು, ಅದ್ರಲ್ಲಿ ಸೋಪಿ ನೋಡಿ ಎತ್ಕೊ. ಇಂಟ್ರಾದ ಬೇರೆ ಗ್ಲಾಸ್ ಹೊಡೆದೋಗಿದೆ, ಎಫ್ ಸಿ ಆಗೋಗದೆ, ಎಲ್ಲ ಕೆಲಸಗಳು ಪೆಂಡಿಂಗು ಅಪ್ಪ. ಈ ತಿಂಗಳು ಬಿಲ್ಲಿಂಗ್ ಆದರೆ ಫಸ್ಟ್ ಈ ಗಾಡಿ ಎಫ್ ಸಿ ಮಾಡಿಸ್ಬೇಕು, ಮತ್ತು ಆದರೆ ಇನ್ಶೂರೆನ್ಸಲ್ಲಿ ಮಾಡಿಸೋಣ, ಬೇಡ ಇನ್ಶೂರೆನ್ಸ್ ಬೇಡ, ಇದ್ರಾಗ ಮಾಡಿಸ್ಬಿಡೋಣ. ಏನಂತೀರ? ಬರೀ ಆರು ಸಾವಿರ ರೂಪಾಯಿ, ಐದು ಸಾವಿರ ಐದು ಆರು ಸಾವಿರ ರೂಪಾಯಿ ಆಗುತ್ತೆ ಅಷ್ಟೇ. ಗ್ಲಾಸ್ ಚೇಂಜ್ ಮಾಡಿಸ್ಬಿಡೋಣ, ಒಂಥರ ಲುಕ್ಕೇ ಇಲ್ಲ ಗಾಡಿ, ಗ್ಲಾಸ್ ಹೊಡೆದೋಗ್ಬಿಟ್ಟು ಏನೋ ಒಂಥರ ಅನಿಸ್ತದೆ ಬರೀ. ಸದ್ಯಕ್ಕೆ ಜಿಯೋ ಬಂಕಾಗಿ ಬಂದಿದ್ದೀವಿ ನೋಡ್ಬೋದು, ನಮ್ಮ ಬಂಕು ಅಂದರೆ ನಮ್ದಲ್ಲ, ಯಾವುದೋ ಬಂಕಿಗೆ ಬಂದಿದ್ದೀನಿ. ಡೀಸೆಲ್ ಹಾಕ್ಸ್ತಾ ಇದ್ದೀನಿ. ಆ ಗಾಡಿಗೆ ಮ್ಯಾಪ್ ಹಾಕಿ ಕೊಟ್ಬಿಟ್ಟಿದ್ದೀನಿ ಕರೆಕ್ಟಾಗಿ. ಇಪ್ಪತ್ತ ಆರು ಕಿಲೋಮೀಟ್ರ್ ಇತ್ತು ಲೋಡಿಂಗ್ ಪಾಯಿಂಟು, ಕಳಿಸಿದೆ. ಮತ್ತು ಲಾಸ್ಟ್ ಟೈಮ್ ನಮ್ಮ ಡ್ರೈವರ್ ಕ ಇಂಟ್ರಾ ಕೊಟ್ಟಿದ್ದೆ ನೋಡಿ, ಇದು ಅಮೆಝಾನ್ ಕ್ರೆಡಿಟ್ ಕಾರ್ಡು ಮುರಿದಾಕ್ಬಿಟ್ಟವ್ರು. ಏನು ಹೇಳ್ರಿ, ಏನು ಮಾ ಡೀಸೆಲ್ ಫುಲ್ ಟ್ಯಾಂಕ್ ಆಗೋದು ನೋಡ್ಬೋದು ನೀವು. ಇವಾಗ ಝೀರೋ ಮಾಡೋಣ, ಹಾಂ ಎ ಝೀರೋ ಮಾಡೋಣ. ಫುಲ್ ಟ್ಯಾಂಕ್ ಎಷ್ಟು ಬರ್ತದೆ ನೋಡೋಣ, ಹೆಂಗೋ ನೆಕ್ಸ್ಟ್ ವೀಡಿಯೋಸಲ್ಲಿ ನೋಡ್ತಾ ಇರ್ತಾರೆ. ಬಿನೂ ಝೀರೋ ಮಾಡೋಣ. ಓಕೆ, ಎ ಇವತ್ತಿಂದು ಡ್ಯೂಟಿ ಎಲ್ಲ ಮುಗಿಸ್ಕೊಂಬಂದು ಆಮೇಲೆ ಚೆಕ್ ಮಾಡೋಣ ಎಷ್ಟು ಹೊಡ್ದದು. ಸೊ ಇವತ್ತೇನು ಡ್ಯೂಟಿ ಏನು ಅಷ್ಟು ತೋರ್ಸೋಕೆ ಹೋಗಲ್ಲ, ನೆಕ್ಸ್ಟು ಪಾಯಿಂಟ್ ಹತ್ರ ಹೋಗ್ತೀನಲ್ಲ, ಅಲ್ಲೆಲ್ಲ ನಾನು ಸಿಗ್ತೀನಿ ಬರ್ರಿ ಡೈರೆಕ್ಟಾಗಿ. ಸದ್ಯಕ್ಕೆ ನಿನ್ನೆ ರೆಕಾರ್ಡ್ ಮಾಡಿದ್ದದು, ಇವತ್ತು ಡ್ಯೂಟಿಗೆ ಆಲ್ರೆಡಿ ಇಂಟ್ರಾ ಡ್ಯೂಟಿಯಲ್ಲಿ ಇದ್ದೀನಿ, ಕನಕಪುರ ರೋಡಾಗಿದ್ದೀನಿ. ನಾರ್ಮಲ್ ನಮ್ಮ ಇಂಟ್ರಾ ಇಲ್ಲಿ ರೈಟ್ ಸೈಡಲ್ಲಿ ಕಂಪ್ನಿ ಇರೋದು ಯಾವುದೋ ಡೆಲ್ಟಾ ಅಂತ ಏನೋ ಕಂಪ್ನಿ ಹೆಸರು, ಎಲ್ಲ ಎಲೆಕ್ಟ್ರಾನಿಕ್ಸ್ ಇದು. ಮತ್ತೇನಪ್ಪ ಅಂದರೆ ಅಷ್ಟೇ, BADA DOSTH ವಾಪಸ್ ರೂಟ್ಗೆ ಹೋಗೋದೆ, ಆರಾಮಾಗಿ ಮಾಡ್ಕೊತದೆ, ಏನು ತೊಂದರೆ ಇಲ್ಲ ಗಾಡಿದು. ನೀವೇನು ಮಾಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಬೇಕು. ಯಾಕೋ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಬೇಗ ಫಾರ್ಟಿ ಕೆ ಮಾಡಿಸಿ. ಮತ್ತು ಯಾರನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತೀರ ಅಂದರೆ ಇವಾಗ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ಸು ಸ್ವಲ್ಪ ಲಾಸ್ಟ್ ಟೈಮ್ ಅದೇನೋ ಮಿಲೆಟ್ ಕಟ್ಟೆ ಏನೋ ಮಾಡಿಸಿದ್ನೆ, ಈ ಸತಿ ನಾರ್ಮಲ್ ಬ್ಯಾಕ್ ಟು ಹಳೆ ಕಟ್ಟಿಂಗು, ಪ್ಲಸ್ ಸ್ವಲ್ಪ ಮೀಸೆ ಬಿಟ್ಟಿದ್ದೀನಿ. ಯಾವ ಥರ ಕಾಣಿಸ್ತಾ ಅಂತ ಕಮೆಂಟ್ ಮಾಡಿರಿ. ಪ್ಲಸ್ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇವೆ. ಹೋಪ್ ನಿಮಗೆ ಇಷ್ಟ ಆಯಿತು ಅನ್ಸುತ್ತೆ. ನಿಮಗೆ ಇಷ್ಟ ಆದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋಂತೂ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಬೆಲ್ ಐಕನ್ ಅಂತೂ ಸೊ that ನಿಮಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ಸಿಗ್ತೀನಿ. Until then take care, bye. Jai Shriram, Jai Anjaneya.